ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Manjula Reddy. ನೋಡಿ, ಇವತ್ತು ಮಾರ್ಕೆಟ್ ಮುಂದೆ ಇರೋ ಶಾಪಿಂಗ್ ಮಾಲ್ಗಳೆಲ್ಲ ತೋರಿಸ್ತಾ ಇದ್ದೀನಿ. ಮಾಲಲ್ಲ ಇದು, ಬೀದಿ ವ್ಯಾಪಾರಿಗಳು ಥರ ಥರವಾದ ಬುಕ್ಕುಗಳು, ರೇಡಿಯೋಗಳು, ವಾಚ್ಗಳು ಎಲ್ಲ ನಿಮಗೆ ತೋರಿಸ್ತೀನಿ. ನಿಮಗೆ ಶೋರೂಮ್ಗಳಿಗಿಂತ ಭಾಳ ಕಡಿಮೆ ರೇಟ್ಗಳಿಗೆ ಬಾರ್ಗೇನ್ ಮಾಡಿ ತಗೋಬೇಕು ನೀವು. ತುಂಬ ಚೆನ್ನಾಗಿರ್ತವೆ. ಬೀದಿ ವ್ಯಾಪಾರಿಗಳು ಕೂಡ ಬದುಕೋಬೇಕು. ಪ್ರತಿಯೊಬ್ಬರು ಅವರು ಸ್ವಂತ ಜೀವನ ಮಾಡೋದಕ್ಕೆ ನಾವು ಸಹಕಾರಿಯಾಗಬೇಕು ಅನ್ನೋದು ನನ್ನ ಉದ್ದೇಶ. ಮೊದಲೆಲ್ಲ ರೇಡಿಯೋಗಳು ಸಿಗ್ತಾಯಿತ್ತು, ಭಾಳ ಚೆನ್ನಾಗಿರ್ತಾಯಿತ್ತು. ಆ ರೇಡಿಯೋದಲ್ಲಿ ತೆಲುಗು, ತಮಿಳು ಎಲ್ಲ ಸಿಲೋನ್ ಸ್ಟೇಷನ್ನು ಎಲ್ಲ ಬರ್ತಾಯಿತ್ತು. ಇವಾಗ ಎಲ್ಲಿ ನೋಡಿದ್ರು FMಗಳು ಬರೀ ಆಯಾ ರಾಷ್ಟ್ರದ ಲ್ಯಾಂಗ್ವೇಜು ಪ್ಲಸ್ ಹಿಂದಿ ಬಿಟ್ಟರೆ ಬೇರೆ ಯಾವುದು ಲ್ಯಾಂಗ್ವೇಜ್ ಬರಲ್ಲ. ನಾನು ಒಂದು ಅಂಥ ಎಲ್ಲ ಲ್ಯಾಂಗ್ವೇಜು ಬರುವಂಥ ಒಂದು ರೇಡಿಯೋ ಬೇಕು ಅಂತ ನೋಡಿದೆ. ಅಂಥದ್ದು ಇವಾಗ ಬರೋದಿಲ್ಲ ಮೇಡಮ್ ಅಂತ ಹೇಳಿದ್ರು ಅವರು. ತುಂಬ ಡಿಸಪಾಯಿಂಟ್ ಆಯಿತು. ಆದರೂ ನಮ್ಮ ಬೆಂಗಳೂರು ನೋಡಿರಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರೀನ್ರಿ ಇದೆ. ನನಗೆ ಭಾಳ ಇಷ್ಟ ರೀ ನಮ್ಮ ಬೆಂಗಳೂರು ಅಂದರೆ. ಇದು ಮೈಸೂರು ಬ್ಯಾಂಕ್ ಸರ್ಕಲ್ಲು ನೋಡಿ. ಈ ಸರ್ಕಲ್ಲು ಬೀದಿ ವ್ಯಾಪಾರಿಗಳಲ್ಲಿ ಎಲ್ಲನೂ ಸಿಗುತ್ತೆ ಇಲ್ಲಿ. ಈ ಅಜ್ಜನಿಗೆ ವಯಸ್ಸಾಗಿದೆ. ನೀವು ಯಾವಾಗಾದರೂ ನಿಮ್ಮ ಮೊಬೈಲ್, ನಿಮ್ಮ ವಾಚ್ ಕೆಟ್ಟೋದ್ರೆ ಬಂದು ಇಲ್ಲಿ ರಿಪೇರಿ ಮಾಡಿಸ್ಕೊಳ್ಳಿ, ಸೆಲ್ ಹಾಕ್ಸ್ಕೊಳ್ಳಿ. ಒಂದು ಅವರ ಜೀವನಕ್ಕೆ ನಮ್ಮದು ಒಂದು ಕೈ ಅಂತ ಸೇರಿಸಿ. ಹಾಂ ನೋಡಿ, ಇದು ಮೈಸೂರು ಬ್ಯಾಂಕು ಸರ್ಕಲ್ಲು. ತುಂಬ ಚೆನ್ನಾಗಿದೆ ಈ ರೋಡು. ನೋಡೋಣ, ಎಲ್ಲ ಥರದ ಬುಕ್ಸು ಸಿಗ್ತವೆ. ಸ್ಪರ್ಧಾಜ್ಞಾನ, ಆಮೇಲೆ ಇತಿಹಾಸ, ಸಾಮಾನ್ಯ ಜ್ಞಾನ, ಸಕ್ಸಸ್ ಬೂಸ್ಟರ್, ಈ ಥರ ಮಕ್ಕಳಿಗೆ ABCಯಿಂದ IEಯಿಂದ ಹಿಡಿದು ಕಾನ್ ಬೂಸ್ಟರ್, ಭಾರತದ ಸಂವಿಧಾನ, ಭೂಗೋಳಶಾಸ್ತ್ರ, IAS ಬುಕ್ಸ್ವರೆಗೂ ಸಿಗ್ತವೆ ರೀ ಇಲ್ಲಿ. ಬನ್ನಿರಿ ಯಾವಾಗಾದರೂ ಬಂದರೆ. ಜಾಬ್ಸ್, ರಿಕ್ರೂಟ್ಮೆಂಟ್ಸು, ಜಾಬ್ಸು ಇದಾಗಿರೋದು, ಕಾಲ್ ಫಾರ್ ಆಗಿರೋ ಅಪ್ಲಿಕೇಶನ್ಸು ಎಲ್ಲ ಸಿಗ್ತವೆ ಇಲ್ಲಿ. ನೀವು ಬಂದರೆ ಈ ಮಾನಸಿಕ ಸಾಮರ್ಥ್ಯ ನಿಜವಾಗ್ಲೂ ಎಲ್ಲರೂ ತಿಳ್ಕೊಬೇಕಾಗಿರುವಂಥ ವಿಷಯ ಅದು. ಓಕೆ ನೋಡಿ, ಎಲ್ಲ ಥರದ ಬುಕ್ಸು ಕಮ್ಮಿ ಬೆಲೆಗೆ ನಿಮಗೆ ಸಿಗ್ತವೆ.
ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು.
ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಯಾವ ಮೋಹನ ಮುರಳಿ ಕರೆಯಿತು.
ದೂರ ತೀರಕ್ಕೆ ನಿನ್ನನು. ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಯಾವ ಮೋಹನ ಮುರಳಿ ಕರೆಯಿತು.
ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು. ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಯಾವ ಮೋಹನ ಮುರಳಿ.
ಅದೇನದು? ಹಾಂ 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 ಹಾಂ
ಸಾಲಿಗ್ರಾಮ್.
ಓ ಭಯ. ಹಾಂ, ಕ್ರಿಸ್ಟಲ್.
ಕ್ರಿಸ್ಟಲ್.
ಇದು ಸಮುದ್ರದಲ್ಲಿ ಸಿಗುವ ಕ್ರಿಸ್ಟಲ್ ಅಂತೆ. ಹಾಗೆ 100 ರುಪೀಸ್ಗೆ ಈ ಥರ ಕಲರ್ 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 ಬ್ಯಾಗುಗಳು ಸಿಗ್ತವೆ ಮಾರ್ಕೆಟಲ್ಲಿ, ಮೈಸೂರು ಬ್ಯಾಂಕ್ ಹತ್ರ. ನೋಡಿ, ಈ ಥರ ಪರ್ಸುಗಳು. ಇದೆಲ್ಲ ಪೂಜೆ ಐಟಮು, ಸಮುದ್ರದಲ್ಲಿ ಸಿಗೋದು, ಬೆಟ್ಟಗಳಲ್ಲಿ ಸಿಗೋದು, ಶಂಕು, ಚಕ್ರ. ನೋಡಿ, ದೊಡ್ಡ ದೊಡ್ಡ ಸಾಲಿಗ್ರಾಮಗಳು, ಚಿಕ್ಕ ಚಿಕ್ಕ ಸಾಲಿಗ್ರಾಮಗಳು, ಇವೆಲ್ಲ ಈ ಮಾರ್ಕೆಟಲ್ಲಿ ಸಿಗ್ತವೆ. ಕಲರ್ ಕಲರ್ ಇವು. ಇವೆಷ್ಟಾಗುತ್ತೆ ಭಯ?
ಬೇರೆ ಬೇರೆ ಐಟಮ್.
ಹಾಂ ಹಾಂ, ಒಂದೊಂದು ಐಟಮ್ಗೆ ಒಂದೊಂದು ರೇಟು.
ಇವು ಹಳೆ ನಾಣ್ಯಗಳು. ಇವೆಷ್ಟಾಗ್ತವೆ? ಇವೆಷ್ಟು ಒಂದು? ಇದು ರಾಗಿ ನಾಣ್ಯ ನೋಡಿ. ಈ ಥರದ್ದೆಲ್ಲ ನಾಣ್ಯಗಳು ಇದಾವೆ ಇಲ್ಲಿ. ನೀವು ಯಾವತ್ತಾದ್ರೂ ಈ ಬೆಂಗಳೂರು ಮಾರ್ಕೆಟ್ಗೆ ಬಂದ್ರೆ ಈ ನಾಣ್ಯಗಳನ್ನೆಲ್ಲ ತಗೊಳ್ಳಿ. ಇವು 100 ರುಪೀಸಾ?
100 ರುಪೀಸ್ ಮೇಡಮ್. ಇಲ್ಲೇ ಇದೆ 100.
ಇದು 100ಏನಾ? ಇದು ಮಾರ್ಕೆಟ್ನಲ್ಲಿ ವಾಚ್ಗಳ ಅಂಗಡಿ. 150, 100 ರುಪೀಸ್ಗೆ ಒಳ್ಳೆ ಒಳ್ಳೆ ವಾಚ್ಗಳು ಇದ್ದಾವೆ. ಮಕ್ಕಳಿಗಾಗಲಿ ನಿಮಗಾಗಲಿ ನಿಮ್ಮ ಡ್ರೆಸ್ಗೆ ತಕ್ಕಂತೆ ಈ ವಾಚ್ಗಳನ್ನ ಉಪಯೋಗಿಸ್ಬೋದು.
ಮೇಡಮ್. ಲೇಡೀಸ್ ಇಲ್ಲೇ 180, 180 ಲೇಡೀಸ್ ಇಲ್ಲಿ ಗಂಟ 180, ಅದು 250.
ಇವು ಲೇಡೀಸ್ ವಾಚಸ್ಸಾ?
ಇವು ಲೇಡೀಸ್ ಮೇಡಮ್ ಅವರೇ.
ಓಹೋ, ಈ ಹೂವಿನ ಥರ ಇರೋವೆಲ್ಲ ಲೇಡೀಸ್ ವಾಚಸ್ ಅಂತೆ ನೋಡಿ. ನಿಮ್ಮ ಡ್ರೆಸ್ಗೂ ನಿಮ್ಮ ಸೀರೆಗೂ ಮ್ಯಾಚಿಂಗ್ ಆಗುತ್ತೆ. ಇವೆಷ್ಟು?
250 ಮೇಡಮ್ ಅವರೇ.
ಇವು 250ನಾ? ಏನು ಗ್ಯಾರಂಟಿ ಇದಕ್ಕೆ?
ಗ್ಯಾರಂಟಿ 6 ಮಂತ್ ಇರ್ತಲ್ಲ.
6 ಮಂತ್ಸು ಗ್ಯಾರಂಟಿ ಇರುತ್ತೆ. ಸೆಲ್ ಎಷ್ಟು ದಿನ ಇರುತ್ತೆ?
ಹೌದು ಹೌದು, ಎಲ್ಲ ಅದೇ 6 ತಿಂಗಳು ಬರ್ತದೆ ಮೇಡಮ್, ಆಮೇಲೆ ಚೇಂಜ್ ಮಾಡ್ಬೇಕು.
ಸೆಲ್ ಚೇಂಜ್ ಮಾಡಿದ್ರೆ ವರ್ಕ್ ಆಗುತ್ತೆ
ಈ
ಹೌದು ಹೌದು
ಅಂತೀರಾ?
ಬೆಂಗಳೂರಲ್ಲಿ ರೋಡ್ ಕ್ರಾಸ್ ಮಾಡೋದಂತೂ ಭಾಳ ಕಷ್ಟಪ್ಪ.
ಹೌದು.
ನಾನು ರೋಡ್ ಕ್ರಾಸ್ ಮಾಡ್ತಾಯಿದ್ದೀನಿ, ತುಂಬ ಕಷ್ಟ ಇಲ್ಲಿ. ಆದ್ರೂ ರೋಡ್ ಕ್ರಾಸ್ ಮಾಡಿಕೊಂಡು ಆ ಕಡೆ ಸಿವಿಲ್ ಕೋರ್ಟ್ ಕಡೆಗೆ ಹೋಗ್ತಾಯಿದ್ದೀನಿ. ಬನ್ನಿ ನೀವು, ಸಿವಿಲ್ ಕೋರ್ಟನ್ನು ತೋರಿಸ್ತೀನಿ. ಆ ಸಿವಿಲ್ ಕೋರ್ಟಲ್ಲಿ ಹೋಗೋಕ್ಕೆ ಮುಂಚೆ ರೋಡ್ ಕ್ರಾಸ್ ಮಾಡಿದ ಮೇಲೆ ಈ ಥರ ಬ್ಯಾಗುಗಳಿದ್ದಾವೆ, ಭಾಳ ಚೆನ್ನಾಗಿರ್ತವೆ. ತುಂಬ ಕಮ್ಮಿ ರೇಟ್ಗಳಿಗೆ 100 ರುಪೀಸು, 150 ಈ ಥರ ರೇಟ್ಗಳಲ್ಲಿ ಬ್ಯಾಗುಗಳು ಸಿಗ್ತವೆ ಇವೆಲ್ಲ ನೋಡಿ. ಆಮೇಲೆ ಇದು ವಿಜಯನಗರದ ಹೆಬ್ಬಾಗಿಲು ಅಂತ ಹೊಸದಾಗಿ ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ನೀವು ಎಲ್ಲಿ ನೋಡಿದ್ರೂ ವಿಜಯನಗರ ಹೆಬ್ಬಾಗಿಲನ್ನ ನೋಡ್ಬೋದು. ಆಮೇಲೆ
ನೋಡಿ, ನಮ್ಮ ಬೆಂಗಳೂರಲ್ಲಿ ನೀವು ಯಾವ ಟೈಮಲ್ಲಾದರೂ ಬನ್ನಿ, ಮಶ್ರೂಮ್ಸು, ಮೆಕ್ಕೆಜೋಳ, ಆಮೇಲೆ ಈ ಥರ ಮೊಳಕೆ ಕಟ್ಟಿರೋ ಕಾಳುಗಳು ಎಲ್ಲ ಸಿಗ್ತವೆ ರೀ. ಬೆಂಗಳೂರಲ್ಲಿ ಸೀಸನಲ್ಲೂ ಕೂಡ ಎಲ್ಲ ಥರದ್ದು ಸಿಗ್ತವೆ ರೀ. ಅದೇ ಬೆಂಗಳೂರು ಸ್ಪೆಷಾಲಿಟಿ. ತುಂಬ ಕಡಿಮೆ ದರಕ್ಕೆ ಸಿಗ್ತವೆ. ಅದೇ ನೋಡಿ, ಇಲ್ಲಿ ನಿಮಗೆ
ಇದು ಮೈಸೂರು ಸರ್ಕಲ್ಲು, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನಿಮಗೆ ಲೆಫ್ಟ್ ಸೈಡಿಗೆ ನೋಡಿದ್ರೆ ಮೈಸೂರು ಬ್ಯಾಂಕ್ ಕಾಣಿಸುತ್ತೆ. ಇಲ್ಲಿಂದ ನೋಡಿ, ಇದು ನಗರ ಸಿವಿಲ್ ನ್ಯಾಯಾಲಯ ಅಂತಾರೆ. ಇಲ್ಲಿ ಸುಮಾರು 130 ಕೋರ್ಟ್ಗಳಿದ್ದಾವೆ, 130 ಜಡ್ಜಿಗಳಿದ್ದಾವೆ, ಬೆಂಚ್ಗಳಿದ್ದಾವೆ. ಬೆಂಚ್ ಅಂದರೆ ಒಂದು ಬೆಂಚಲ್ಲಿ 5 ಜನ ಜಡ್ಜಿಗಳಿರ್ತಾರಂತೆ. ನೋಡಿ, ಈ ಚಿತ್ರ ವಿಚಿತ್ರವಾದ ಸಬ್ಜೆಕ್ಟ್ಗಳ ಮೇಲೆ, ಅಂದರೆ ನಮಗೆ ಈ ಥರನೂ ಇರುತ್ತಾ ಅನ್ನೋದು ಗೊತ್ತಿಲ್ಲದೆ ಇರೋ ಸಬ್ಜೆಕ್ಟ್ಗಳ ಮೇಲೆ, ಚಿಕ್ಕ ಕೇಸು ದೊಡ್ಡ ಕೇಸು ಅಂತ ವಿಧ ವಿಧವಾದ 130 ಜಡ್ಜಿಗಳು, ಪ್ಲಸ್ ಇನ್ನೂ ಸುಮಾರು ಒಂದು 30-40 ಬೇರೆ ಕೇಸುಗಳ ಮೇಲೂ ಅದರ ಮೇಲೆ ಅಧ್ಯಯನ ಅದೆಲ್ಲ ಮಾಡಿ ಇನ್ನೂ 30 ಜನ ಜಡ್ಜಿಗಳು ಹೆಚ್ಚಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಾಳ ಚೆನ್ನಾಗಿರುತ್ತೆ ರೀ ಈ ಕೋರ್ಟು ಒಳಗಡೆ ನೋಡೋದು, ಅದೇ ಒಂಥರ ಚೆಂದ, ತುಂಬ ಚೆನ್ನಾಗಿರುತ್ತೆ.